ಬಳ್ಳಾರಿಯಲ್ಲೊಂದು ದೊಡ್ಡ ತೋಟ ಮಾಡುವ ಆಸೆ ಇತ್ತು. ಅಲ್ಲಿಯ ಬಿಸಿಲಿಗೆ ಅದು ಈಡೇರುವ ಸಂಶಯ ಇತ್ತು. ಮನಸ್ಸಿದ್ದರೆ ಮಾರ್ಗ ಇರುವುದೆಂದು ತಿಳಿದಿದ್ದೆ. ಮನಸ್ಸಿಟ್ಟು ಮಾಡಿದರೆ ಕಾರ್ಯ ಸಿದ್ಧಿಸುವುದೆಂದು ಅರಿತಿದ್ದೆ. ಮಂಗಳೂರಿನ ತೋಟ ಬಳ್ಳಾರಿಯಲ್ಲಿರಲೆಂದು, ಬಳ್ಳಾರಿಯ ವಾತಾವರಣ ಮಂಗಳೂರಿನಂತಾಗಲೆಂದು ತೋರಿಸುವೆನು ನಾನು ಬೆಳೆದ ಮರಗಿಡಗಳನ್ನು. ಆನಂದಿಸುವಿರ ವೀಕ್ಷಿಸಿ ನನ್ನ ಪರಿಶ್ರಮವನ್ನು. ಮಂಗಳೂರಿನ ಗುಂಡು ಮುಂಡಪ್ಪ ದೀವಿ ಹಲಸು, ಸೀತಾಫಲ ರಾಮಫಲ ಬಲು ದೊಡ್ಡ ಚಿಕ್ಕು, ಚಪ್ಪರಿಸಲು ಹುಳಿ ಹುಳಿ ಅಮಟೆ ಬಿಂಬುಳಿ ಇರಲು, ಊಟದ ನಂತರ ಬೇಕಾ ಬಾಳೆ ಮಾವು ತಿನ್ನಲು. ಕಾಯಿಲೆ ತೀರಿಸಲು ನೋನಿ ಅವಕಾಡೋ ಇರುವೆ, ಪೇರಳೆ ಮರಗೆಣಸ ತಿನ್ನಲು ನಾ ಕಾದಿರುವೆ. ದೇವರ ಪೂಜೆಗೆಂದು ಬಿಳಿ ಹೂವ ಬೆಳೆಸಿರುವೆ, ಕೃಷ್ಣನ ಆರಾಧಿಸಲು ಗಂಧ ತುಳಸಿ ತಂದಿರುವೆ. ಮನೆ ಎದುರಿನಲ್ಲಿ ದೊಡ್ಡ ಕಟ್ಟೆ ತುಳಸಿ ಅಮ್ಮಂದು, ನಮ್ಮೂರಿನ ಪೂಜೆ ಸಂಭ್ರಮ ಎಂದೂ ಮರೆಯಲಾಗದು. ಇಲ್ಲಿಯೂ ಸಿಂಗರಿಸಿ ಭಕ್ತಿಯಲ್ಲಿ ತುಳಸಿ ಪೂಜೆ ಮಾಡೋಣ, ನಮ್ಮನ್ನು ಹರಸು ಎಂದು ತುಳಸಿ ಅಮ್ಮನ ಕೇಳೋಣ.